ಪ್ರತಿಜ್ಞೆಯನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ನಾನು ಭಾರತ ಮಾತೆಯ ಸೇವೆ ಮತ್ತು ಗೌರವಾರ್ಥವಾಗಿ ಈ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ. ನಾನು ನನ್ನ ದೈನಂದಿನ ಜೀವನದಲ್ಲಿ ಉತ್ಪನ್ನಗಳನ್ನು ಬಳಸುತ್ತೇನೆ ಮತ್ತು ಆಮದು ಮಾಡಿಕೊಂಡ ಸರಕುಗಳಿಗಿಂತ ಸ್ಥಳೀಯ ಪರ್ಯಾಯಗಳನ್ನು ಆರಿಸಿಕೊಳ್ಳುತ್ತೇನೆ. ನಾನು ಮನೆಯಲ್ಲಿ, ಕಚೇರಿಯಲ್ಲಿ ಮತ್ತು ಸಮಾಜದಲ್ಲಿ ಭಾರತೀಯ ಉತ್ಪನ್ನಗಳಿಗೆ ಆದ್ಯತೆ ನೀಡುತ್ತೇನೆ ಮತ್ತು ಸ್ಥಳೀಯ ಕೈಗಾರಿಕೆಗಳನ್ನು ಉತ್ತೇಜಿಸಲು ಹಳ್ಳಿಗಳು, ರೈತರು ಮತ್ತು ಕುಶಲಕರ್ಮಿಗಳನ್ನು ಬೆಂಬಲಿಸುತ್ತೇನೆ. ನಾನು ಯುವಕರು ಮತ್ತು ಮಕ್ಕಳನ್ನು ಸ್ವದೇಶಿ ಭಾರತೀಯ ಭಾಷೆಗಳನ್ನು ಬಳಸುತ್ತೇನೆ. ನಾನು ಪರಿಸರ ಸ್ನೇಹಿ ಪ್ರಜ್ಞೆಯನ್ನು ಪಾಲಿಸುವುದರ ಮೂಲಕ ಸ್ವದೇಶಿ ಮತ್ತು ಪರಿಸರ ಸ್ನೇಹಿ ಉತ್ಪನ್ನಗಳನ್ನು ಬಳಸುತ್ತೇನೆ ಮತ್ತು ದೇಶೀಯ ಪ್ರವಾಸಿ ತಾಣಗಳಿಗೆ ಆದ್ಯತೆ ನೀಡುತ್ತೇನೆ.
ಕೆಜಿಎಫ್ ಕ್ಷೇತ್ರದ ಗ್ರಾಮಾಂತರ ಮತ್ತು ನಗರ ಭಾಗದಿಂದ ನಮ್ಮ ಇಬ್ಬರು ಅಧ್ಯಕ್ಷಗಳ ನೇತೃತ್ವದಲ್ಲಿ ನಮ್ಮ ಈ ಆತ್ಮನಿರ್ಭರ ಭಾರತ ಕಾರ್ಯಕ್ರಮದ ಉಸ್ತುವಾರಿಗಳಾದಂಥ ಲಕ್ಷ್ಮಣ್ ಗೌಡ್ರು ಮತ್ತು ಶಿಳ್ಳಿಂಗೇರಿ ಮಹೇಶ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ದೇಶೀಯ ಉತ್ಪನ್ನಗಳ ಬಗ್ಗೆ ಹೆಚ್ಚಾಗಿ ಗಮನ ಕೊಡಿ, ಅದಕ್ಕೆ ಮಹತ್ವವನ್ನು ಕೊಟ್ಟು ಅದನ್ನ ಬಳಸಿ, ವಿದೇಶಿ ವಸ್ತುಗಳನ್ನ ಖರೀದಿ ಮಾಡೋದನ್ನ ನಿಲ್ಲಿಸಿ ನಮ್ಮ ದೇಶದಲ್ಲೇ ಬೆಳೀತಕ್ಕಂಥದ್ದು, ತಯಾರು ಮಾಡ್ತಕ್ಕಂಥ ಎಲ್ಲ ವಸ್ತುಗಳನ್ನ ನೀವು ಬಳಸಿದ್ದೇ ಆದ್ರೆ ದೇಶ ಜಗತ್ತಿನಲ್ಲಿ ಇನ್ನಷ್ಟು ವೇಗವಾಗಿ ಮೊದಲನೇ ಸ್ಥಾನದಲ್ಲಿ ನಾವೆಲ್ಲ ಇರೋಕ್ಕೆ ಒಂದು ಇದೊಂದು ಸದಾವಕಾಶ ಆಗುತ್ತೆ. ನಮ್ಮ ದೇಶದಲ್ಲಿ ಜಗತ್ತಿನಲ್ಲೇ ಬಹಳ ದೊಡ್ಡ ಸಂಖ್ಯೆ ಇರ್ತಕ್ಕಂಥ ದೇಶ ನಮ್ದು. ಹಂಗಾಗಿ ಬೇರೆ ಬೇರೆ ಸಣ್ಣ ಸಣ್ಣ ದೇಶಗಳಲ್ಲೂ ಕೂಡ ಆ ದೇಶಗಳಲ್ಲಿ ಉತ್ಪನ್ನ ಆಗುವಂತ ವಸ್ತುಗಳನ್ನ ನಮ್ಮ ದೇಶದಲ್ಲಿ ಮಾರಾಟ ಮಾಡಿ ಇಲ್ಲಿನ ಹಣವನ್ನ ಆ ದೇಶ ಅಭಿವೃದ್ಧಿಗೆ ಆಗೋದಕ್ಕೆ ಮಾಡ್ಕೊಳ್ತಾರೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ.
ನಾನು ಏನೆಲ್ಲ ಕಾರ್ಯಕ್ರಮಗಳನ್ನು ಈ ದೇಶಕ್ಕೆ ಕೊಡ್ತೀನೋ ಅವೆಲ್ಲವೂ ಕೂಡ ನಿಮಗೋಸ್ಕರ. ಅದಕ್ಕಾಗಿ ದೇಶೀಯ ಉತ್ಪನ್ನಗಳಿಗೆ ಮತ್ತೆ ದೇಶೀಯ ಬೆಳೆಗಳಿಗೆ ಗೌರವವನ್ನು ಕೊಟ್ಟು ನೀವು ಆ ಕಡೆ ಕರೆ ಅದನ್ನ ಖರೀದಿ ಮಾಡಿ ನೀವು ಅದಕ್ಕೆ ಮಹತ್ವವನ್ನು ಕೊಡಿ. ನಮ್ಮ ದೇಶದ ಒಳಗಡೆ ಇರ್ತಕ್ಕಂಥ ರೈತರಿಗೆ ಮತ್ತು ಉದ್ಯಮಿಗಳಿಗೆ, ನಮ್ಮ ದೇಶದ ಉದ್ಯಮಿಗಳಿಗೆ ಇನ್ನಷ್ಟು ಅವರಿಗೆ ಸ್ಫೂರ್ತಿದಾಯಕವಾದಂಥ ಕೆಲಸ ಕಾರ್ಯಗಳಾಗ್ತವೆ. ಆ ನಿಟ್ಟಿನಲ್ಲಿ ಆತ್ಮನಿರ್ಭರ ಭಾರತ ಅನ್ನುವಂಥ ಕಾರ್ಯಕ್ರಮವನ್ನು ಕೊಟ್ಟು ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳೆಲ್ಲ ಸೇರಿ ಇದು ಪ್ರತಿ ಮನೆ ಮನೆಗೂ ಕಾರ್ಯಕರ್ತರ ಗಮನಕ್ಕೆ ಇದನ್ನು ತೆಗೆದುಕೊಂಡು ಹೋಗ್ಬೇಕು. ಇದರ ಮಹತ್ವ ಏನು, ಇದರ ಸಾರಾಂಶ ಏನು ಅನ್ನೋದ್ರ ಬಗ್ಗೆ ಕಾರ್ಯಕ್ರಮಗಳ ಮೂಲಕ ಈ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಈ ವಿಷಯ, ಈ ಕಾರ್ಯಕ್ರಮ ಇಡೀ ದೇಶಾದ್ಯಂತ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ಸೂಚನೆ ಮೇರೆಗೆ ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ಮತ್ತು ನಮ್ಮ ಕ್ಷೇತ್ರದ ಎರಡೂ ಮಂಡಲದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ನಮ್ಮ ಉಸ್ತುವಾರಿಗಳಿಬ್ಬರು ಎಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇದು ಇವತ್ತಿಗೆ ನಿಲ್ಲಲ್ಲ, ಮುಂದಿನ ದಿನಗಳಲ್ಲಿ ದಿನನಿತ್ಯನೂ ಕೂಡ ಆತ್ಮನಿರ್ಭರ ಭಾರತದ ಕಾರ್ಯಕ್ರಮಗಳನ್ನ ನಾವು ಜನರ ಗಮನಕ್ಕೆ ತೆಗೆದುಕೊಂಡು ಹೋಗ್ತೀವಿ ಅನ್ನುವಂಥ ಕಾರ್ಯಕ್ರಮ ಇದಾಗಿದೆ. ಆ ವಿಷಯವನ್ನ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೀವಿ. ಅನೇಕ ವಿಷಯಗಳು ಚರ್ಚೆ ಆಗುತ್ತೆ. ಗ್ರಾಮ ಪಂಚಾಯತ್ ಚುನಾವಣೆ ಬಗ್ಗೆನೂ ಕೂಡ ಮಾತಾಡಿದ್ದೀವಿ. ಇನ್ನು ನಮ್ಮ ಕಾರ್ಯಕರ್ತರ ಚುನಾವಣೆ ಅದು. ನಾವು ನಮ್ಮ ನಮ್ಮ ಚುನಾವಣೆಗಳನ್ನೇ ಅಷ್ಟೇ ಮಾತಾಡೋದು ಸೂಕ್ತ ಅಲ್ಲ. ಕಾರ್ಯಕರ್ತರ ಚುನಾವಣೆಗಳನ್ನ ಕಾರ್ಯಕರ್ತರನ್ನ ಗೆಲ್ಲಿಸಿ ಅವರಿಗೆ ಅಧಿಕಾರ ಕೊಟ್ಟು ಜನರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅವ್ರಿಗೂ ಕೂಡ ಒಂದು ಅಧಿಕಾರ ಸಿಕ್ಕಿದ್ರೆ ಇನ್ನಷ್ಟು ಆ, ಅಭಿವೃದ್ಧಿ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ಚುನಾವಣೆ ಬೇಗ ಬರ್ತದೆ ಅಂತೇಳಿ ರಾಜ್ಯ ಸರ್ಕಾರನೂ ಕೂಡ ಹೇಳ್ತಾ ಇದೆ, ರಾಜ್ಯ ಚುನಾವಣಾ ಆಯೋಗ ಕೂಡ ಹೇಳ್ತಾ ಇದೆ. ಬಹುಶಃ ಜನವರಿ ಮೇಲೆ ಚುನಾವಣೆ ನಿಗದಿ ಆಗ್ಬೋದು. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರು ಸನ್ನದ್ಧರಾಗ್ಬೇಕಲ್ಲ, ಅದಕ್ಕೋಸ್ಕರ ಆ ವಿಷಯನೂ ಕೂಡ ಈ ಪ್ರಸ್ತಾಪ ಮಾಡಿದ್ವಿ.
ಸಿದ್ಧತೆಗಳು ಯಾವ ರೀತಿ?
ಹೆಂಗೆ ಮಾಡ್ಬೇಕು ಅಂತ ನೀವು ಸಲಹೆ ಕೊಟ್ಟರು ಮಾಡೋಣ. ನಮ್ಗೇನು, ನಮ್ಮ ಕಾರ್ಯಕರ್ತರು ಈಗೆಲ್ಲಾನು ಕೂಡ ಜನರ ಜನರ ಮಧ್ಯೆ ಇದ್ದಾರೆ, ಈಗಾಗಲೇ ಗೆದ್ದಿದ್ದಾರೆ, ಸೋತಂತವ್ರು ಇದ್ದಾರೆ, ಅನುಭವ ಇದೆ, ಮತ್ತೆ ನಮ್ಮ ಪಕ್ಷದ ಸೂಚನೆಗಳು ಇದೆ. ಕಾರ್ಯಕ್ರಮಗಳನ್ನ ಯಾಕೆ ಮಾಡ್ಬೇಕು, ಚುನಾವಣೆಗಳು ಯಾಕೆ ಮಾಡ್ಬೇಕು ಅಂತೇಳಿ ಅನುಭವ ಇರೋದ್ರಿಂದ ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಇನ್ನಷ್ಟು ವೇಗವಾಗಿ ಚುನಾವಣೆ ಎದುರಿಸಲಿಕ್ಕೆ ಏನನ್ನ ತಯಾರು ಮಾಡಬೇಕು ಅದನ್ನ ನಾವು ತಯಾರು ಮಾಡ್ತೀವಿ.
ಕೆಜಿಎಫ್ ಕ್ಷೇತ್ರ.
ಕಾಂಗ್ರೆಸ್ ಒಲವು ಇರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷ ಬಲಿಷ್ಠ ಇದೆ ಇದೆ ಅಂತ ಹೇಳಲೇಬೇಕು, ಇಲ್ಲಾಂದ್ರೆ ಅವ್ರ ಕೆಲಸಗಳು ಆಗಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ ಅಂತೇಳಿ ನಾವೇ ಕೇಳಬೇಕಾಗುತ್ತೆ. ಈ ಕ್ಷೇತ್ರದಲ್ಲಿ ಬಿಜೆಪಿ ಸೋತಿರ್ಬೋದು, ಆದ್ರೆ ನಾವು ಸಂಘಟನೆಯಲ್ಲಿ ಹಿಂದೆ ಹೋದ. ಇವತ್ತು ಚುನಾವಣೆಗಳು ಬರಲಿ, ಫಲಿತಾಂಶ ಬಂದ ಮೇಲೆ ನೀವೇ ಹೇಳ್ತೀರಿ ಏನಂತ. ಸೇವಕ ಸಂಘದ ನಮ್ಮೆಲ್ಲ ಪ್ರಮುಖ ವಿಷಯ ಮಾಡಿದ್ದಾರೆ. ಹದಿನೆಂಟನೇ ತಾರೀಕು ಕೆ ಜಿ ಎಫ್ ನಗರದಲ್ಲಿ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಎರಡೂ ಕ್ಷೇತ್ರದವರು ಸೇರಿ ಆ, ಗಣವೇಶವನ್ನು ಧರಿಸಿ ಪಥಸಂಚಲನ ಮಾಡಲಿಕ್ಕೆ ವಿಷಯ ಆಗಿದೆ. ಅದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತೇಳಿ ನಾವು ಈಗಾಗಲೇ ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ದೀವಿ.